ಹರೇ ಶ್ರೀನಿವಾಸ. ಕಂದನೆಂದೆನಿಸಿದ ಕೌಸಲ್ಯ ದೇವಿಗೆ ರಾಮಾಯಣ ಬಾರದೆ, ಇಂದಿರಾಪತಿ ರಾಮಚಂದ್ರಗೆ ಶ್ರೀ ರಘುರಾಮಾಯಣ ಬಾರದೆ. ಶಿಶುವಾಗಿ ಅವತಾರ ಮಾಡಿದ ದಶರಥನಲ್ಲಿ ರಾಮಾಯಣ ಬಾರದೆ, ಋಷಿಯಜ್ಞ ಸಲಹಿ ರಕ್ಕಸರನೆ ಕೊಂದ ಶ್ರೀರಾಮಾಯಣ ಬಾರದೆ. ನೀಟಾಗಿ ನೆನೆಬಾನು ಕೋಟಿ ತೇಜ ಶ್ರೀರಾಮ ಎನಬಾರದೆ, ಸಾತ್ವಿಕ ದೈವವೇ ತಾಟಕಾಂತಕ ಶ್ರೀರಾಮ ಎನಬಾರದೆ. ಪಾದಾನಕವು ಸೋಕಿ ಪಾಪನಾಶನವಾಗಿ ರಾಮಾಯಣ ಬಾರದೆ, ಶ್ರೀಪತಿ ಕರುಣಾದಿ ಶಿಲೆಯು ಸ್ತ್ರೀಯಾಗಲು ರಾಮಾಯಣ ಬಾರದೆ. ಸಕಲ ಸದ್ಗುಣ ಪೋಗಿ ಮಿಥಿಲಾ ಪಟ್ಟಣದಿ ರಾಮಾಯಣ ಬಾರದೆ, ತ್ರಿಪುರ ಸಂಹಾರ ತ್ರಿನೇತ್ರನಾದನುವೆತ್ತಿ ರಾಮಾಯಣ ಬಾರದೆ. ಚೆಲ್ವೆ ಜಾನಕಿ ಮಲ್ಲಿಗೆಯ ವನಮಾಲೆಯು ರಾಮಾಯಣ ಬಾರದೆ, ವಲ್ಲಭಾಗ ಕಲು ಪುಲ್ಲಲೋಚನಿ ಸೀತಾರಾಮಾಯಣ ಬಾರದೆ. ಮಂಗಳ ಮಹಿಮೆ ಸೀತಾಂಗನ ಕೊರಳಿಗೆ ರಾಮಾಯಣ ಬಾರದೆ, ಮಾಂಗಲ್ಯ ಬಂಧನ ಮಾಡಿದ ಮಹಾತ್ಮನು ರಾಮಾಯಣ ಬಾರದೆ. ಜಗದೇಕ ಸುಂದರಿ ಜಾನಕಿಯನ ಗೆದ್ದ ರಾಮಾಯಣ ಬಾರದೆ, ಜಗದೀಶ ಜನಕಗೆ ಜಾಮಾತ ನೆನೆಸಿದ ರಾಮಾಯಣ ಬಾರದೆ. ಮುದ್ದು ಜಾನಕಿ ಕೂಡಿ ಅಯೋಧ್ಯೆಗೆ ಬರುತ್ತೀರೇ ರಾಮಾಯಣ ಬಾರದೆ, ಮಧ್ಯ ಮಾರ್ಗದಿ ಬಂದಿದ್ದನು ಭಾರ್ಗವ ರಾಮಾಯಣ ಬಾರದೆ. ತನ್ನ ತಾನೇ ಗೆದ್ದು ಧನ್ಯನೆಂದೆನಿಸಿದ ರಾಮಾಯಣ ಬಾರದೆ, ಬ್ರಹ್ಮಶಂಕರರಿಂದಿನ್ನೂ ಉತ್ತಮವಾದ ರಾಮಾಯಣ ಬಾರದೆ. ಪಟ್ಟಗಟ್ಟಲು ಪರಮೋತ್ಸವ ಕಾಲಕ್ಕೆ ರಾಮಾಯಣ ಬಾರದೆ, ದುಷ್ಟ ಕೈಕೇಯ ನಿಷ್ಠಾರ್ವಚನವ ಕೇಳಿದ ರಾಮಾಯಣ ಬಾರದೆ. ಆ ಲಕ್ಷ್ಮಿಯ ವಾತ ಮಾತಾ ಲಕ್ಷ್ಯವ ಕೊಡದೆ ರಾಮಾಯಣ ಬಾರದೆ, ಲಕ್ಷ್ಮಣ ಲಕ್ಷ್ಮೀ ಕೂಡ್ವನವಾಸ ತಿರುಗಿದ ರಾಮಾಯಣ ಬಾರದೆ. ಸೋಸಿಲಿಂದಲೀ ಸತಿ ಆದೇನೆಂದ ಸುರೆಯ ರಾಮ ಎನಬಾರದೆ, ನಾಶರಹಿತ ಕಿವಿ ನಾಸಿಕ ನಳಿಸಿದ ರಾಮಾಯಣ ಬಾರದೆ. ದಂಡಕಾರಣ್ಯಾದಿ ಕಂಡು ಮಾರೀಚನ್ನ ರಾಮಾಯಣ ಬಾರದೆ, ಹಿಂದೋಗೆ ರಾಘವ ಬಂದ ರಾವಣನಲ್ಲಿ ರಾಮಾಯಣ ಬಾರದೆ.
ಘಾತಕ ರಾವಣ ಜಗನ್ಮಾತೆಯ ನೊಯ್ಯಲು ರಾಮಾಯಣ ಬಾರದೆ. ಸೋತು ಜಟಾಯು ಯುದ್ಧವ ಮಾಡಿ ಬೀಳಲು ರಾಮಾಯಣ ಬಾರದೆ. ಒಲಿದು ಸುಗ್ರೀವಗೆ ವಾಲಿ ವಧೆಯ ಮಾಡಿ ರಾಮಾಯಣ ಬಾರದೆ. ವಾನರಗಳ ಕೂಡಿ ವಾರಿಧಿ ಕಟ್ಟಿದ ರಾಮಾಯಣ ಬಾರದೆ. ಲೋಕಮಾತೆಯ ಲಂಕಾನಾಥ ತಾವೊಯ್ದಾಗ ರಾಮಾಯಣ ಬಾರದೆ. ಸೀತಾಕೃತಿಯ ನಿಟ್ಟ ಶೋಕಾವನದೋಳು ರಾಮಾಯಣ ಬಾರದೆ. ಮಂಡೋದರಿಯ ಗಂಡನ್ನ ದಶಶಿರಗಳ ರಾಮಾಯಣ ಬಾರದೆ. ಚೆಂಡನಾಡಿದ ಕೋದಂಡ ಪಾಣಿಯ ಶ್ರೀರಾಮಾಯಣ ಬಾರದೆ. ಪ್ರೀತಿಂದ್ವಿಭೀಷಣಗೆ ಪಟ್ಟವಗಟ್ಟಿ ರಾಮಾಯಣ ಬಾರದೆ. ಸೀತಾ ಸಮೇತನಾಗಿ ಸಿಂಧು ದಾಟಿದ ರಾಮಾಯಣ ಬಾರದೆ. ಆದಿಲಕ್ಷ್ಮಿ ಕೂಡೆ ಹೋದವನಯೋಧ್ಯಕ್ಕೆ ರಾಮಾಯಣ ಬಾರದೆ. ಶ್ರೀದೇವಿ ಸಹಿತ ಪಟ್ಟಣ ಹೊಕ್ಕ ಪಟ್ಟಾಭಿರಾಮಾಯಣ ಬಾರದೆ. ಭರತ ಸೌಮಿತ್ರ ಕೌಸಲ್ಯಗೆ ಸುಖವಿಟ್ಟ ರಾಮಾಯಣ ಬಾರದೆ. ಮುಕ್ತಿದಾಯಕ ಮುಂದೆ ಬಿಡದೆ ಕಾಪಾಡುವ ರಾಮಾಯಣ ಬಾರದೆ. ಪತ್ನಿ ವಾರ್ತೆಯ ತಂದ ಪವನ ಸುತಗೆ ಒಲಿದ ರಾಮಾಯಣ ಬಾರದೆ. ಸತ್ಯಲೋಕದ ಆಧಿಪತ್ಯದ ಕೊಟ್ಟು ಶ್ರೀರಾಮಾಯಣ ಬಾರದೆ. ರಾಮ ರಾಮ ಎಂದು ಕರೆಯೇ ಭಕ್ತಿಯ ನೋಡಿ ರಾಮಾಯಣ ಬಾರದೆ. ಪ್ರೇಮದಿ ತನ್ನ ನಿಜ ಧಾಮವ ಕೊಡುವೋನು ರಾಮಾಯಣ ಬಾರದೆ. ಅರಸಾಯೋಧ್ಯಾವ ನಾಳಿ ಯದುಕುಲದಲ್ಲಿ ರಾಮಾಯಣ ಬಾರದೆ. ಹರುಷದಿ ಭೀಮೇಶ ಕೃಷ್ಣನಾಗು ಉದಿಸಿದ ರಾಮಾಯಣ ಬಾರದೆ. ರಾಮಾಯಣ ಬಾರದೆ, ಶ್ರೀರಾಮಾಯಣ ಬಾರದೆ. ಧನ್ಯವಾದಗಳು.